ಹಾಯ್ ವೀಕ್ಷಕರೇ, ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಡಬಲ್ ಕಾಪರ್ ಲೀಫ್ ಗ್ರಾಫ್ಟಿಂಗ್ ಅಥವಾ ಡಬಲ್ ಓಟೆ ಕಸಿ ಗ್ರಾಫ್ಟಿಂಗನ್ನು ಹೇಗೆ ಮಾಡಬೇಕಂತ ತೋರಿಸ್ತೇನೆ. ಈ ಕಸಿ ಮಾವಿನ ಗಿಡಕ್ಕೆ ಒಂದು ಉತ್ತಮವಾದಂಥ ಒಂದು ಕಸಿ. ಇದರಲ್ಲಿ ಸಕ್ಸಸ್ ರೇಟು 100ಕ್ಕೆ 90% ಅಷ್ಟು ಸಕ್ಸಸ್ ರೇಟ್ ಇರುತ್ತೆ. ಹಾಗೆ ಕೂಡ ಹೊಸಬರು ಕೂಡ ಮಾಡ್ಬೋದು ಈ ಕಸಿಯನ್ನು, ತುಂಬ ಚೆನ್ನಾಗಿ ಮಾಡ್ಬೋದು. ಅದನ್ನು ಇವತ್ತು ನಿಮಗೆ ತೋರಿಸ್ತೇನೆ. ನಾನಿಲ್ಲಿ ಮನೆಯಲ್ಲೇ ಸಿಗುವಂಥ ಸಾಮಾನ್ಯ ವಸ್ತುಗಳನ್ನು ಬಳಸಿಕೊಂಡು ಈ ಕಸಿಯನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತೇನೆ. ಹಾಗೆ ಕೂಡ ಇಲ್ಲಿ ನೋಡಿ, ಒಂದು ಫಲ ಬಿಡ್ತಾ ಇರುವಂಥ ಒಂದು ಗಿಡದ ಒಂದು ಟೊಂಗೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ನಾವು ಸಯನ್ ಅಂತ ಹೇಳ್ತೇವೆ. ಈ ಒಂದು ಟೊಂಗೆಯನ್ನು ತಗೊಂಡಿದ್ದೇನೆ. ಹಾಗೆ ಕೂಡ ಒಂದು ಕಟರನ್ನು ತಗೊಂಡಿದ್ದೇನೆ. ಮನೆಯಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ ಈ ಕಟರ್ ಕೂಡ ಆಗುತ್ತೆ, ಹಾಗೆ ಕಿಚನಲ್ಲಿ ಸಿಗುವಂಥ ನೈಫ್ ಕೂಡ ಆಗುತ್ತೆ. ಹಾಗೆ ಕೂಡ ಇಲ್ಲಿ ನೋಡಿ, ಇಲ್ಲಿ ನಾನು ಮತ್ತೆ ಮನೆಯಲ್ಲಿ ಅಕ್ಕಿ ಬೇಳೆ ಕಾಳು ತಂದಿರುವಂಥ ಒಂದು ಕವರ್ನ ಒಂದು ಸ್ಟ್ರಿಪ್ ಮಾಡ್ಕೊಂಡಿದ್ದೆ ನೋಡಿ. ಇಲ್ಲಿ ನಾವು ಕಸಿ ಏನು ಮಾಡಿರ್ತೇವೆ ಅಲ್ಲಿ ಸುತ್ತಲಿಕ್ಕೆ ಇದು ಉಪಯುಕ್ತ ಆಗುತ್ತೆ. ಹಾಗೆ ಕೂಡ ಬೇಳೆ ತಂದಿರುವಂಥ ಒಂದು ಕವರ್ ಇದೆ ನನ್ನ ಕೈಯಲ್ಲಿ. ಹಾಗೆ ಕೂಡ ಈ ಒಂದು ಏನು ಇದನ್ನು ನೆಡಲಿಕ್ಕೆ ಒಂದು ಕವರು, ಹಾಗೆ ಕೂಡ ಸ್ವಲ್ಪ ಮಣ್ಣನ್ನು ತಗೊಂಡಿದ್ದೇನೆ. ಇವಾಗ ಬನ್ನಿ ಈ ಪ್ರೊಸೆಸ್ ಹೇಗೆ ಮಾಡಬೇಕು ಅಂತ ತೋರಿಸ್ತೇನೆ ನಿಮಗೆ. ಇದನ್ನು ಸಣ್ಣ ಮಕ್ಕಳು ಕೂಡ ಮಾಡ್ಬೋದು ಮನೆಯಲ್ಲಿ, ಹಾಗೆ ಕೂಡ ಹೆಂಗಸರು ಗೃಹಿಣಿಯರು ಕೂಡ ಮಾಡ್ಬೋದು. ತುಂಬ ಇಫೆಕ್ಟಿವ್ ಆದಂಥ ಒಂದು ಕಸಿ ಇದು. ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ಸಿಂಗಲ್ ಕಾಪರ್ ಲೀಫ್ ಗ್ರಾಫ್ಟಿಂಗ್ ಮಾಡಿದ್ವಿ, ಅಂದರೆ ಒಂದೇ ಗಿಡಕ್ಕೆ ಕಾಪರ್ ಲೀಫ್ ಗ್ರಾಫ್ಟಿಂಗ್ ತೋರಿಸಿದ್ದೆ. ಇವತ್ತೇ ಡಬಲ್ ಕಾಪರ್ ಲೀಫ್ ಗ್ರಾಫ್ಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ ನೋಡಿ, ಇವಾಗ ನಾನು ಈ ಓಟೆಯಿಂದ 3 ಇಂಚು ಮೇಲೆ, 3 ಇಂಚಿನಿಗಿಂತ ಕೆಳಗಡೆ ಮಾಡ್ಬೋದು, ಓಟೆಯಿಂದ 3 ಇಂಚಿನ ಮೇಲೆ ಅಳ್ಕೊತೇನೆ. ಅಲ್ಲಿ ಒಂದು ಕಟ್ಟನ್ನು ಹಾಕೊಳ್ತೇನೆ ನಾನು. ನೋಡಿ, ಇಲ್ಲಿ ಕಟ್ ಹಾಕೊಂಡೆ. ಹಾಗೆ ಇದಕ್ಕೂ ಕೂಡ ಅಷ್ಟೇ ಮೇಲ್ಭಾಗದಲ್ಲಿ ಕಟ್ಟನ್ನು ಹಾಕೊಳ್ತೇನೆ. ನೋಡಿ, ಇಷ್ಟೇ ಮೇಲ್ಭಾಗದಲ್ಲಿ ಕಟ್ಟನ್ನು ಹಾಕೊಳ್ತೇನೆ. ಈ ರೀತಿ ಕಟ್ ಹಾಕೊಂಡೆ. ಇದು ಇವಾಗ ನಮಗೆ ಬೇಡ. ಇವಾಗ ನೋಡಿ, ಇದರ ಒಂದು ಗೆಲ್ಲನ್ನು ನಾನು ಚೂಸ್ ಮಾಡ್ಕೊಳ್ತೇನೆ. ಇದಕ್ಕೆ ಸರಿ ಸಮ ಆಗುವಂಥ ಒಂದು ಸೈಜಿಂದ ಒಂದು ಇರಬೇಕು. ಅದಕ್ಕೆ ನನಗೆ ಇದು ಆಗುತ್ತೆ, ಇದು ಕರೆಕ್ಟ್ ಆಗುತ್ತೆ ನನಗೆ. ಹಾಗಾಗಿ ಇದನ್ನು ನಾನು ಕಟ್ ಮಾಡ್ಕೊಳ್ತೇನೆ. ನೋಡಿ, ಇದನ್ನು ಕಟ್ ಮಾಡ್ಕೊಳ್ತೇನೆ. ಇಲ್ಲಿ ಈ ಎಲೆಗಳೆಲ್ಲ ಬೇಡ ನಮಗೆ. ಈ ಎಲೆಗಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿಂದ ಮಣ್ಣಲ್ಲಿಂದ ಬಂದಂಥ ಪೋಷಕಾಂಶಗಳೆಲ್ಲ ಈ ಎಲೆಗಳು ತಗೊಂಡ್ಬಿಡುತ್ತೆ. ಸೊ ಹಾಗಾಗಿ ಇದಕ್ಕೆ ಚಿಗುರು ಬರಲಿಕ್ಕೆ ಶಕ್ತಿ ಸಾಲೋದಿಲ್ಲ. ಸೊ ಹಾಗಾಗಿ ನಾನು ಈ ಎಲ್ಲ ಎಲೆಗಳನ್ನು ತೆಕ್ಕೊಳ್ತೇನೆ. ಈ ಎಲೆಗಳನ್ನು ಈ ರೀತಿಯಾಗಿ ಕಿತ್ಕೋಬಾರ್ದು, ಈ ರೀತಿಯಾಗಿ ಬ್ಲೇಡಿಂದನೇ ನಾವು ಕಟ್ ಮಾಡಿಬಿಡ್ಬೇಕು. ಯಾಕಂತ ಹೇಳಿದ್ರೆ ಇದರ ಒಳಗಡೆ ಕಣ್ಣಿರುತ್ತೆ, ಒಂದು ಮೊಗ್ಗಿರುತ್ತೆ, ಆ ಮೊಗ್ಗಿಗೆ ಪೆಟ್ಟಾಗಬಾರ್ದು.
ಹಾಗೆ ಕೂಡ ಈ ಸಯನ್ ಯಾವ ರೀತಿಯಾದಂಥ ಸಯನ್ ಯೂಸ್ ಮಾಡ್ಕೊಳ್ಬೇಕಪ್ಪ ಅಂತ ಹೇಳಿದರೆ, ನೋಡಿ ಇಲ್ಲಿ ಮೇಲ್ಗಡೆ ಚಿಗುರು ಇದೆ ನೋಡಿ, ಇಲ್ಲಿ ಈ ಸ್ಟಾರ್ ರೀತಿಯ ಒಂದು ಚಿಗುರು ಇದೆ, ಆ ಚಿಗುರು ಇರಬೇಕು. ಈ ಚಿಗುರೇನು ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆಯಾ ನೋಡಿ, ಈ ಚಿಗುರು ಇರಬೇಕು, ಸ್ಟಾರ್ ಥರ ಇರುವಂಥ ಚಿಗುರು ಇರಬೇಕು. ಕೆಲವೊಂದು ಸಲ ಈ ರೀತಿ ಬಡ್ಡಾಗಿರುತ್ತೆ, ಮಂಡಾಗಿರುತ್ತೆ ಇಲ್ಲಿ, ಅದನ್ನು ತಗೊಳ್ಬಾರ್ದು. ಅಥವಾ ಈ ಚಿಗುರು ಕಟ್ಟಾಗಿದ್ದರೂ ತಗೊಳ್ಬಾರ್ದು, ಇಂಥ ಚಿಗುರನ್ನು ತಗೊಳ್ಬೇಕು. ಇವಾಗ ನೋಡಿ ಈ ಪ್ರೊಸೆಸನ್ನು ತೋರಿಸ್ತೀನಿ ನಾನು ಹೇಗೆ ಮಾಡ್ಬೇಕಂತ ಹೇಳಿ. ಇದನ್ನು ಮನೆಯಲ್ಲಿ ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಈಸಿ ಆದಂಥ ಒಂದು ಕಸಿ ಇದು. ನೋಡಿ ಇಲ್ಲಿ ನಾನು ಒಂದು 2 ಇಂಚಿನಷ್ಟು ಕಟ್ಟನ್ನು ಹಾಕೊಳ್ತೇನೆ ನೋಡಿ. ನೋಡಿ 2 ಇಂಚಿನಷ್ಟು ಕಟ್ ಹಾಕೊಳ್ತೇನೆ. ಒಂದೇ ಸಮ ಇರಬೇಕು, ಸ್ಟೆಪ್ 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 ಬರಬಾರ್ದು. ಇಲ್ಲಿ ನೋಡಿ, ಇಲ್ಲಿ ಸಿಪ್ಪೆ, ಇಲ್ಲಿ ತೊಗಟೆ, ಇಲ್ಲಿ ಮಧ್ಯದ ಒಂದು ಸ್ಪಂಜ್ ರೀತಿ ಇರುತ್ತೆ, ಆ ಮೂರು ಕೂಡ ಕಾಣ್ತಾ ಇರಬೇಕು. ಹಾಗೆ ಕೂಡ ಇಲ್ಲಿ ಒಂದು ಸಣ್ಣ ಒಂದು ಕಟ್ ಹಾಕೊಳ್ತೇನೆ ನಾನು. ಹೀಗೆ ಮಾಡ್ಕೊಳ್ಬೇಕು. ಹಾಗೆ ಕೂಡ ಇದನ್ನು ಕೂಡ ಎಷ್ಟು ಉದ್ದದಲ್ಲಿ ನಾನು ಮಾಡಿದ್ದೇನೆ ಅಷ್ಟೇ ಉದ್ದಕ್ಕೆ ಈ ಸೈಡಲ್ಲಿ ನಾನು ಸೀಳ್ಕೊಳ್ತೇನೆ. ನೋಡಿ ಇಷ್ಟು ಮಾಡಿಕೊಂಡ್ರೆ ಸಾಕು. ಇಲ್ಲಿ ಕೂಡ ಸ್ವಲ್ಪ ಕಟ್ ಹಾಕೋತಾನೆ ಈ ರೀತಿ. ನೋಡಿ ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೇನೆ ಇದನ್ನು. ನೋಡಿ ಕಾಣಿಸ್ತಾ ಇದೆಯಾ? ನೋಡಿ ಈ ರೀತಿಯಾಗಿ ನಾನು ಕಟ್ ಹಾಕೊಂಡಿದ್ದೇನೆ. ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಕೂಡಿ ಕೂರಬೇಕು, ಆ ರೀತಿಯಾಗಿ ನಾನು ಕಟ್ ಹಾಕೊಂಡಿದ್ದೆ ನೋಡಿ ಈ ರೀತಿಯಾಗಿ. ಇವಾಗ ಈ ಏನು ಗೆಲ್ಲಿದೆ ಅದಕ್ಕೆ ನಾನು ಇದಕ್ಕೆ ಸೈನ್ ಅಂತ ಹೇಳ್ತೇವೆ. ಇದರ ಒಂದು ಇಷ್ಟೇ ಉದ್ದಕ್ಕೆ ನಾನು ಇದಕ್ಕೆ ಸೀಳ್ಕೊಳ್ಬೇಕಾಗುತ್ತೆ, ಇಷ್ಟೇ ಉದ್ದಕ್ಕೆ. ಸೊ ಹಾಗಾಗಿ ನಾನು ಇಲ್ಲಿರುವಂಥ ಈ ಎಲ್ಲ ಇದನ್ನು ತಕ್ಕೊಳ್ತೇನೆ, ಎಲೆ ತೊಟ್ಟುಗಳನ್ನು ತೆಕ್ಕೊಳ್ತಾ ಇದ್ದೇನೆ. ನೋಡಿ ಎಲೆ ತೊಟ್ಟನ್ನು ತೆಕ್ಕೊಂಡು ಇದಕ್ಕೆ ನಾನು ಈ ರೀತಿಯಾಗಿ ವಿ ಥರ ಕಟ್ ಮಾಡ್ತೇನೆ. ನೋಡಿ ವಿ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ಇದಕ್ಕೂ ಕೂಡ ಅಷ್ಟೇ ಉದ್ದ ವಿ ರೀತಿಯಲ್ಲಿ ಕಟ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ವಿ ರೀತಿಯಲ್ಲಿ ಕಟ್ ಮಾಡ್ಕೊಳ್ಬೇಕು.
ಇವಾಗ ಮೇನ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಇದನ್ನು ಗಮನ ಕೊಟ್ಟು ನೋಡಿ. ನೋಡಿ, ಇದು ಒಂದು ಸ್ಟ್ರಿಪ್ನ ತಗೊಂಡಿದ್ದೇನೆ. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದರೆ ನೋಡಿ, ಅಥವಾ ನಾವು ಈ ರೀತಿ ಕಟ್ಕೊಳ್ಳಬಹುದು, ಈ ರೀತಿ ಎರಡನ್ನು ಕಟ್ಟಿಕೊಂಡು ಕೂಡ ಮಾಡ್ಬೋದು, ಅಥವಾ ಒಂದೊಂದನ್ನು ಸಿಂಗಲ್ ಆಗಿ ಈ ರೀತಿ ಹಾಕಿ ಮಾಡ್ಬೋದು. ನೋಡಿ, ಎರಡು ಕೂಡ್ಕೊಂಡಿದ್ದಾವೆ. ಗಟ್ಟಿಯಾಗಿ ಈ ರೀತಿಯಾಗಿ ಹಿಡ್ಕೊಳ್ಬೇಕು. ಇಲ್ಲಿ ಹತ್ರ ತನ್ನಿ ನೋಡಿ, ಇಲ್ಲಿ ನೋಡಿ, ಸ್ಕಿನ್ ಟು ಸ್ಕಿನ್ ಟಚ್ ಆಗಿರಬೇಕು. ಮೂರದ್ದು ಸ್ಕಿನ್ ಟು ಸ್ಕಿನ್ ಟಚ್ ಆಗಿರಬೇಕು ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಮೂರದ್ದು ಸ್ಕಿನ್ ಟು ಸ್ಕಿನ್ ಟಚ್ ಆಗಿರಬೇಕು. ಇವಾಗ ಏನು ಮಾಡಬೇಕು, ಈ ಒಂದು ನಮ್ಮೇನು ಸ್ಟ್ರಿಪ್ ಇದೆ, ಇದು ಕಟ್ ಮಾಡ್ಕೊಂಡಿರುವಂಥದ್ದು, ಈ ಸ್ಟ್ರಿಪ್ಪನ್ನು ಇಲ್ಲಿ ಇಟ್ಟು ಒಂದು ಎರಡು ಸಲ ಈ ರೀತಿಯಾಗಿ ನಾವು ಅಲ್ಲೇ ಗಂಟು ಥರ ಹಾಕ್ಕೊಳ್ಬೇಕು. ಇವಾಗ ಏನೂ ಆಗೋದಿಲ್ಲ, ಸ್ವಲ್ಪ ಕೂಡ ಅಲ್ಲಾಡೋದಿಲ್ಲ. ನೋಡಿ, ಸ್ವಲ್ಪ ಕೂಡ ಅಲ್ಲಾಡೋದಿಲ್ಲ. ಇವಾಗ ನಾವು ನಮ್ಮ ಮುಂದಿನ ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ಬೋದು. ನೋಡಿ, ಈ ಸ್ಟ್ರಿಪ್ ತಗೊಂಡು ಸುತ್ತಬೇಕು ಸರಿಯಾಗಿ. ಈ ಸ್ಟ್ರಿಪ್ ಯಾವ ಸ್ಟ್ರಿಪ್ ತಗೊಳ್ಬೇಕಂತ ಹೇಳಿದ್ರೆ, ಇದರಲ್ಲಿ ಒಂದು ರೀತಿ ಹೀಚುವಂಥ ಒಂದು ಸಾಮರ್ಥ್ಯ ಇರಬೇಕು, ಅಂದರೆ ಇಲಾಸ್ಟಿಸಿಟಿ ಇರಬೇಕು ಆ ಒಂದು ಸ್ಟ್ರಿಪ್ಪಲ್ಲಿ. ಅಂಥ ಒಂದು ಸ್ಟ್ರಿಪ್ ತಗೊಂಡ್ರೆ ತುಂಬ ಉತ್ತಮ. ನೋಡಿ, ಈ ರೀತಿಯಾಗಿ ಇದನ್ನು ಹಿಡ್ಕೊಂಡು ಇವಾಗ ಸುತ್ತಾ ಹೋದರೆ ಮುಗೀತು. ತುಂಬ ಈಸಿ ಕಸಿ ಇದು, ತುಂಬ ಇಫೆಕ್ಟಿವ್, ತುಂಬ ಚೆನ್ನಾಗಿ ಸಕ್ಸಸ್ ಆಗುತ್ತೆ ಇದು. ನೋಡಿ, ಈ ರೀತಿಯಾಗಿ ಫುಲ್ಲು ಸುತ್ತಬೇಕು. ಹಾಗೆ ಕೂಡ ಇದರಲ್ಲಿ ಫಲ ಕೂಡ ತುಂಬ ಬೇಗ ಬರುತ್ತೆ, ಹಾಗೆ ಫಾಸ್ಟ್ ಗ್ರೋತ್ ಆಗುತ್ತೆ. ಹಾಗೆ ಕೂಡ ಇನ್ನೊಂದು ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇದನ್ನು ನಾಟಿ ಮಾಡಲಿಕ್ಕೆ ನಮಗೆ ಬೇಗ ನಾಟಿ ಮಾಡ್ಬೋದು. ತುಂಬಾನೇ ಬೇಗನೆ ನಾಟಿ ಮಾಡಲಿಕ್ಕೆ ನಮಗೆ ಇದು ರೆಡಿ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ನಾವು ನಾರ್ಮಲ್ ಕಸಿ ಮಾಡುವಾಗ ಆ ಒಂದು ಓಟೆನ ಹಾಕಿದ್ದ ನಂತರ ಒಂದು ವರ್ಷದ ನಂತರ ಅದಕ್ಕೆ ನಾವು ಕಸಿ ಮಾಡಬೇಕು. ಕಸಿ ಮಾಡಿ ಮತ್ತೆ ನಾಟಿ ಮಾಡಲಿಕ್ಕೆ ರೆಡಿ ಆಗುವವರೆಗೆ ಇನ್ನೂ 6 ತಿಂಗಳು ಬೇಕು, ಒಂದು ಪ್ರೊಸೆಸ್ ಆಗುತ್ತೆ. ಆದರೆ ಇದೇನಪ್ಪ ಅಂತ ಹೇಳಿದ್ರೆ, ಈ ಓಟೆಯಿಂದ ಒಂದು ಚಿಗುರು ಬರಲಿಕ್ಕೆ ಒಂದು ತಿಂಗಳು, ಒಂದು ತಿಂಗಳ ನಂತರ ಇದರ ಒಂದು ಕಸಿ ರೆಡಿ ಆಗಲಿಕ್ಕೆ ಒಂದು 6 ತಿಂಗಳು, ಟೋಟಲ್ 7 ತಿಂಗಳಲ್ಲಿ ನಾವು ಇದನ್ನು ನಾಟಿ ಮಾಡಲಿಕ್ಕೆ ರೆಡಿಯಾಗಿ ಸಿಗುತ್ತೆ ನಮಗೆ. ಅದು ಒಂದು ಬೆನಿಫಿಟ್ ಇದರಲ್ಲಿ. ನೋಡಿ, ಇವಾಗ ಇಲ್ಲೇ ಗಂಟು ಹಾಕೊಂಡಿದ್ದೆ ನಾನು. ಇದು ನಮ್ಮದು ಕಸಿ ಮಾಡುವಂಥ ಒಂದು ಹಂತ ಮುಗ್ದಿದೆ. ನೋಡಿ ವೀಕ್ಷಕರೇ, ಇವಾಗ ಏನು ನಮ್ಮದು ಕಸಿ ಮಾಡುವಂಥ ಒಂದು ಹಂತ ಮುಗ್ದಿದೆ. ಇವಾಗ ಇದನ್ನು ಗಿಡದಲ್ಲಿ ನೆಟ್ಟಿ ತೋರಿಸ್ತೇನೆ. ನೋಡಿ, ಮಣ್ಣು ತಗೊಂಡಿದ್ದೇನೆ. ಕವರಲ್ಲಿ ಸ್ವಲ್ಪ ಮಣ್ಣು ಹಾಕೊಳ್ತೀನಿ.
ಕವರಲ್ಲಿ ಸ್ವಲ್ಪ ಮಣ್ಣು ಹಾಕ್ಕೊಂಡಿದ್ದೇನೆ. ಇವಾಗ ಏನು ಮಾಡ್ಬೇಕಂತ ಹೇಳಿದ್ರೆ ಈ ಎರಡೂ ಗೊಲ್ಟನ್ನು ಇದರಲ್ಲಿ ಹಾಕಿಬಿಡ್ಬೇಕು. ಈ ರೀತಿಯಾಗಿ ಹಾಕಿ ನೋಡಿ. ಇವಾಗ ಈ ಮಣ್ಣನ್ನು ನಾನು ತುಂಬುವಾಗ ಇಲ್ಲಿ ಪ್ರೆಸ್ ಮಾಡಬಾರ್ದು, ಈ ಭಾಗದಲ್ಲಿ ಎಲ್ಲೂ ಕೂಡ ಪ್ರೆಸ್ ಮಾಡಬಾರ್ದು, ಈ ಭಾಗದಲ್ಲಿ ಆಗಲಿ ಈ ಭಾಗದಲ್ಲಿ ಆಗಲಿ ಎಲ್ಲೂ ಕೂಡ ಪ್ರೆಸ್ ಮಾಡಬಾರ್ದು. ಸೈಡಲ್ಲಿ ಪ್ರೆಸ್ ಮಾಡಿ ಮಣ್ಣು ಹಾಕಿದರೆ ನಡೆಯುತ್ತೆ, ಮಧ್ಯದಲ್ಲಿ ಪ್ರೆಸ್ ಮಾಡಬಾರ್ದು. ನೋಡಿ, ಈ ರೀತಿಯಾಗಿ ಸೈಡಲ್ಲಿ ನಾನು ಪ್ರೆಸ್ ಮಾಡ್ತಾ ಇದ್ದೀನಿ. ಸೈಡಲ್ಲಿ ಪ್ರೆಸ್ ಮಾಡಿ ಮಣ್ಣನ್ನು ತುಂಬಬೇಕು. ಹಗೂರವಾಗಿ ಮಣ್ಣು ತುಂಬೋದು ಮಾತ್ರ ಹಗೂರವಾಗಿ ಮಾಡಬೇಕು. ಸ್ವಲ್ಪ ಕೂಡ ಆ ಗೊಲ್ಟಿಗೆ ಅಥವಾ ಏನು ನಮ್ಮದು ಬೀಜ ಇದೆ ಇದ್ರದ್ದು ಮಾವಿಂದು, ಅದಕ್ಕೆ ಸ್ವಲ್ಪ ಕೂಡ ಪೆಟ್ಟಾಗಬಾರ್ದು. ಆ ರೀತಿಯಲ್ಲಿ ನಾವು ಇದನ್ನು ಕಟ್ಬಿಡಬೇಕು. ಈ ಕೆಲಸ ಮಾತ್ರ ಜೋಪಾನವಾಗಿ ಮಾಡಬೇಕು, ತುಂಬ ಸ್ಪೀಡ್ ಮಾಡಬಾರ್ದು, ಫಾಸ್ಟ್ ಫಾಸ್ಟ್ ಮಾಡ್ಲಿಕ್ಕೆ ಹೋಗಬಾರ್ದು. ನೋಡಿ ವೀಕ್ಷಕರೇ, ಈಗ ಈ ಒಂದು ಕಸಿ ಮಾಡುವಂಥ ಹಾಗೆ ಕೂಡ ಇದೇ ಒಂದು ಗಿಡವನ್ನು ನೆಡುವಂಥ ಒಂದು ಪ್ರೊಸೆಸ್ ಮುಗ್ದಿದೆ. ಇವಾಗ ಮತ್ತೊಂದು ಮೇನ್ ಕೆಲಸ ಇದೆ. ಆ ಮೇನ್ ಕೆಲಸವನ್ನು ಇವಾಗ ನಿಮಗೆ ಹೇಳ್ತೇನೆ, ಅದೇನ ಏನು ಅಂತ ಹೇಳಿ. ನೋಡಿ ವೀಕ್ಷಕರೇ, ಒಂದು ಮೇನ್ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಇಂಥ ಒಂದು ಖಾಲಿ ಕವರ್ಗಳನ್ನು ಇದರ ಸ್ವಲ್ಪ ನೀರು ಹಾಕ್ಕೊಂಡು ನೀರನ್ನು ಚೆಲ್ಲಿ ಈ ರೀತಿಯಾಗಿ ಇದಕ್ಕೆ ಹಿಂಗೆ ಮೇಲ್ಗಡೆ ಮುಚ್ಚಿಬಿಡಬೇಕು. ಮುಚ್ಚಿ ಇದನ್ನು ಹೊರಗಡೆ ಇಡುವಂಥದ್ದು. ಯಾವುದೇ ಪಾಲಿ ಹೌಸು ಅಥವಾ ಶೇಡ್ ನೆಟ್ಗಳ ಅಡಿಯಲ್ಲಿ ಇಡಬಾರ್ದು, ಇದನ್ನು ಡೈರೆಕ್ಟಾಗಿ ಹೊರಗಡೆ ಇಟ್ಟುಬಿಡಬೇಕು. ನಮ್ಮ ಕಸಿ ಸಕ್ಸಸ್ ಆಗಿದೆ. ಇದಕ್ಕೆ ನೀವು ಟ್ರಾನ್ಸ್ಪರೆಂಟ್ ಕವರನ್ನು ಹಾಕಬೇಕು, ಅಂದರೆ ಪಾರದರ್ಶಕವಾದ ಕವರನ್ನು ಹಾಕಬೇಕು. ಯಾಕಪ್ಪ ಅಂತ ಹೇಳಿದರೆ ಸೂರ್ಯನ ಬೆಳಕು ಕೂಡ ಅದಕ್ಕೆ ತಾಗಬೇಕು, ಹಾಗೆ ಕೂಡ ಏನು ಮಾಯಿಶ್ಚರ್ ಕೂಡ ಒಳಗಡೆ ಕೂಡಿರಬೇಕು. ಇಲ್ಲಾಂದರೆ ಅದು ಒಣ ಒಣ ಆಗಿ ಡ್ರೈ ಆಗಿ ಗಿಡ ಸತ್ತೋಗುತ್ತೆ. ಸೊ ಈ ರೀತಿಯಾಗಿ ನಾವು ಮೇಲ್ಗಡೆ ಹಾಕಿದರೆ ಏನು ತೇವಾಂಶ ಒಳಗಡೆ ಹಾಗೆ ಇರುತ್ತೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.